ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ನಾನು ಬಟ್ಟೆ ಇದು ಹಾಕೋಣ ಅಂತ ಹೊರಡ್ಕೊಂಡು ಬಂದೆ. ಫುಲ್ ಕೋಲ್ಡ್ ಇದೆ ಬೆಂಗಳೂರು, ಫುಲ್ ಚಳಿ ಇದೆ. ಸೊ ಇವತ್ತು ಏಳೋದು ಸ್ವಲ್ಪ ಲೇಟ್ ಆಯಿತು. ಸೊ ಬಟ್ಟೆ ಒಣ ಇದು ಮಾಡೋಕ್ಕೆ ಅಂತ ಹಾಕಿದೆ ನಾನು. ಒಂದು ಸ್ವಲ್ಪ ಗಿಡಗಳಿದೆ, ಅದಕ್ಕೆ ನೀರು ಹಾಕ್ಕೊಂಡು ಆಮೇಲೆ ಕೆಳಗಡೆ ಹೋಗೋಣ.
ನಾನು ನಿಮಗೆ ಈ ವಿಡಿಯೋದಲ್ಲಿ ಚಳಿಗೆ ಮಾಡುವಂತಹ ಒಂದು ಚಳಿಗೆ ಸ್ಕಿನ್ನೆಲ್ಲ ಒಂಥರ ಸುಕ್ಕ ಸುಕ್ಕಾಗಿರತ್ತೆ. ಮತ್ತು ಮನೆಯಲ್ಲೇ ನಮಗೆ ಕೆಲವೊಂದು ಟೈಮ್ ಚಳಿಗೆ ಅಂತಲ್ಲ, ನಾರ್ಮಲ್ ಟೈಮಲ್ಲಿ ಕೂಡ ಸ್ಕಿನ್ ಕೇರ್ ಮಾಡ್ಕೋಬೇಕು ಅಂತ ಅಂದಾಗ facepack ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ಒಂದು ತುಂಬ ಕೋಲ್ಡ್ ಆಗಿದೆ ನಮಗೆ ಮನೆಯಲ್ಲಿ ಎಲ್ಲ. ಸೊ ಒಂದು ಒಳ್ಳೆ ರಸಂ ತೋರಿಸ್ತೀನಿ. ಪಟ್ಟಂತ ಕಡಿಮೆ ಆಗುತ್ತೆ, ಅದು ಗಂಟ್ಲೆಲ್ಲ ಬಿಟ್ಕೊಳ್ಳುತ್ತೆ ಖಾರ ಖಾರವಾಗಿರೋಂಥ ರಸಮು. ಹಾಗೆ ಒಂದು facepack ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನಾನು ಆ ದಿನ ಆ್ಯಕ್ಚುಲಿ ಏನು ಅಂತ ಹೇಳಿದರೆ ಒಂದು ಪನ್ನೀರ್ ಫ್ರೈಡ್ ರೈಸ್ ಮಾಡೋದು ಅಂತ ಇದ್ದೆ. ನಾನು ಜಾಸ್ತಿ ಏನು ಕುಕ್ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ವೀಕೆಂಡ್ ವ್ಲಾಗ್ ಆಗಿರುತ್ತೆ ನಾನು ಮಾಡೋದು. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾನು ಫಸ್ಟ್ ಮಾಡೋದು ನೀರು ಕುಡಿಯೋದು. ಹಸಿವು ಹೊಟ್ಟೆಗೆ ನಾವು ಟೀ ಆಗಲಿ ಕಾಫಿ ಆಗಲಿ ಕುಡಿಬಾರ್ದು. ಹಾಗಾಗಿ ನಾನು ಫಸ್ಟಿಗೆ ಮಾಡೋವಂಥದ್ದು ನೀರು ಕುಡಿಯುವಂಥದ್ದು, ಒಂದು ದೊಡ್ಡ ಕಪ್ ನೀರು. ಹಾಗೆ ನಾನು ಅದೇ ಕಪ್ಪಲ್ಲಿ ಒಂದು 6ರಿಂದ 7 ಗ್ಲಾಸ್ ನೀರು ದಿನದಲ್ಲಿ ಕುಡಿತೀನಿ. ಅಂದರೆ ಅದು ದೊಡ್ಡ ಕಪ್ಪಾಗಿದೆ. ಹಾಗಾಗಿ ಹಾಗೆ ನಾನು ಬೇರೆ ಬೇರೆ ಇದು ಏನಂದರೆ ಸೌತೆಕಾಯಿ ಕಟ್ ಮಾಡ್ಕೊಳ್ತಾ ಇದ್ದೆ. ಅದರಲ್ಲಿ ಒಂದು ಪೀಸ್ ಮಗನಿಗೆ ಕೂಡ ತೆಗೆದಿಟ್ಕೊಳ್ತಾ ಇದ್ದೆ. ಸ್ಯಾಟರ್ಡೆ ಸಂಡೇದು ಮಿಕ್ಸ್ ಆಗಿರುತ್ತೆ ಇದು ವ್ಲಾಗು. ಸ್ಯಾಟರ್ಡೆ ನಾನು ಸೌತೆಕಾಯಿ ಕರಿ ಮಾಡಿದ್ದೆ, ಮತ್ತು ಸಂಡೇ ನಾನು ಏನಂದರೆ ಪನ್ನೀರ್ ಫ್ರೈಡ್ ರೈಸ್ ಮಾಡಿದ್ದೆ. ಸೊ ಹೀಗೆ ಇದೆಲ್ಲ ಮಿಕ್ಸ್ಡ್ ವೆಜಿಟೇಬಲ್ ಹಾಕಿ ನಾನು ಅಡುಗೆ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮಗೆ ಇಲ್ಲಿ ಇದು ಮಾಡಿದ್ದೀನಿ. ಬಟ್ ಬೆಸ್ಟ್ ಪಾರ್ಟ್ ಅಂತ ಹೇಳಿದರೆ ನಿಮ್ಗೆ ಇದರಲ್ಲಿ facepack ಮನೇಲಿ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ತೋರಿಸೋವಂಥದ್ದು. ಸೊ ಅಡುಗೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ನನ್ನ ಡೈಲಿ ಆಫೀಸ್ ವರ್ಕ್ ಇದ್ರೂ ಒಂದು ಸ್ಕಿನ್ ಕೇರ್ ಆಗಲಿ ಹೇರ್ ಕೇರ್ ಆಗಲಿ ಮಾಡ್ಕೊತೀನಿ. Because ಅದು ನಮಗೆ ತುಂಬ ಇಂಪಾರ್ಟೆಂಟ್. ಅಂದರೆ ಒಂದು ಸ್ವಲ್ಪ ಹೆಲ್ದಿಯಾಗಿರಬೇಕು, ಒಂದು ಸ್ವಲ್ಪ ಫ್ರೆಶ್ ಆಗಿರಬೇಕು ಅಂತ ಹೇಳಿದರೆ ಸ್ಕಿನ್ ಕೇರ್ ಆದರೂ ಹೇರ್ ಕೇರ್ ಆದರೂ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಹೆಲ್ದಿಯಾಗಿರುತ್ತೆ. ಇವಾಗ ಡ್ರೈ ಡ್ರೈ ಅನಿಸುತ್ತೆ ಚಳಿಗೆ. ಹಾಗೆ ಬೆಳಗಿನ ಟೀ ಎಲ್ಲ ರೆಡಿ ಮಾಡಿಕೊಂಡೆ ನಾನು, ಟೀ ಕಾಫಿ ಎಲ್ಲ. ಹಾಗೆ ಮಗನಿಗೆ ತಿನ್ನಿಸ್ತಾ ಇದ್ದೆ ಬೆಳಗಿಂದು ತಿಂಡಿ. ಅವನನ್ನು ಚೇರಲ್ಲಿ ಕುತ್ಕೊಳ್ಸಿ ಅವನಿಗೆ ತಿನ್ನಿಸ್ತಾ ಇದ್ದೆ. ಅದಾದಮೇಲೆ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅದಾದಮೇಲೆ ಮುಂದಿನ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿದ್ದು. ಸೊ ನಾನು ಆ ದಿನ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಹಾಗಾಗಿ ಏನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿರೋವಂಥದ್ದು. ಸೊ ನಿಮಗೆ ನಾನು ಪನ್ನೀರ್ ಫ್ರೈಡ್ ರೈಸ್ ಮಾಡ್ಕೊಳ್ತಾ ಇದ್ದೆ. ರೆಸಿಪಿ ಏನು ಶೇರ್ ಮಾಡಿಲ್ಲ, ಜನರಲ್ ಆಗಿ ಒಂದು ಕ್ಲಿಪ್ ತಗೊಂಡೆ ಅಷ್ಟೇ, ಏನೇನು ಬೇಕು ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಕ್ಲಿಪ್ ತಗೊಂಡೆ ಅಷ್ಟೇ. ಸೊ ನೀವು ಇಷ್ಟು ಮಾಡಿಕೊಂಡು ನೀರು ಹಾಕಿಬಿಟ್ಟು ಅಕ್ಕಿ ಹಾಕಿಬಿಟ್ಟು ಮಾಡ್ಕೊಳ್ಳೋ ಅಂಥದ್ದು. ಸೊ ಈಗ ಒಂದು ಕಪ್ಪಿಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು, 1 ಅಥವಾ 2 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ಸ್ವಲ್ಪ ಜೇನು ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟು ಕೂಡ ಅಷ್ಟೇ ನಮ್ಮ ಸ್ಕಿನ್ನನ್ನು ಕ್ಲೆನ್ಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ. ನಾವು ಅಕ್ಕಿ ನೆನೆಸಿದ ನೀರನ್ನು ಕೂಡ ಅಷ್ಟೇ ತುಂಬ ಏನು ಇದರಲ್ಲಿ ಏನಂತಾರೆ ಇದರಲ್ಲಿ ಯೂಸ್ ಮಾಡ್ತೀವಿ, ತುಂಬ ವೇಯಲ್ಲಿ ಯೂಸ್ ಮಾಡ್ತೀವಿ. ಅಂದರೆ ಮುಖಕ್ಕೆ ಸ್ಪ್ರೇ ಥರ ಆಗಿ. ಈಗ ಹಾಲು ಹಾಕ್ಕೊಳ್ಬೇಕು ಅದಕ್ಕೆ. ಹಾಲು ಕೂಡ ಅಷ್ಟೇ ಕ್ಲೆನ್ಸಿಂಗಿಗೆ ತುಂಬಾ ಒಳ್ಳೆಯದು. ಇದೊಂದು ಸ್ವಲ್ಪ ಜೇನು, ಅಕ್ಕಿ ಹಿಟ್ಟು, ಜೇನು, ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಜೇನು ಕೂಡ ಅಷ್ಟೇ, ಜೇನು ನಮ್ಮ ಸ್ಕಿನ್ನಲ್ಲಿರುವಂತಹ ಡರ್ಟ್ ಪಾರ್ಟಿಕಲ್ಸನ್ನೆಲ್ಲ ರಿಮೂವ್ ಮಾಡುತ್ತೆ. ಹಾಲು ಕೂಡ ಅಷ್ಟೇ, ಹಾಲು ಮತ್ತು ಅಕ್ಕಿ ಹಿಟ್ಟು ನಮಗೆ ಬ್ಲ್ಯಾಕ್ ಹೆಡ್ಸ್, ಹಾಲು ಕ್ಲೆನ್ಸ್ ಮಾಡುತ್ತೆ, ಅಕ್ಕಿ ಹಿಟ್ಟು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದ್ದರೆ ಅದನ್ನು ರಿಮೂವ್ ಮಾಡುತ್ತೆ. ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದ್ದರೆ ಅಕ್ಕಿ ಹಿಟ್ಟು ರಿಮೂವ್ ಮಾಡುತ್ತೆ. ಹಾಗಾಗಿ ಇದು ನಾವು ಮನೆಯಲ್ಲೇ ಮಾಡ್ಕೊಳ್ಳೋಂಥ ಒಂದು facepack. ಸೊ ಜೇನಿನಲ್ಲಿ ತುಂಬ ಆರೋಗ್ಯಕರವಾದ ಲಕ್ಷಣಗಳು, ತುಂಬ ಅದರಲ್ಲಿ ಇರುವಂತಹ ಅಂಶಗಳು ಇದೆ. ಸೊ ಹಾಗಾಗಿ ಅದನ್ನು ಖಂಡಿತ ಯೂಸ್ ಮಾಡ್ಬೋದು. ಸೊ ಇದೊಂದು facepack ನಿಮ್ಮ ಮುಖವನ್ನು ತುಂಬ ಸಾಫ್ಟಾಗಿ ಹೊಳೆಯೋ ಥರ, ಅಂದರೆ ಹೊಳೆಯೋದು ಇಂಪಾರ್ಟೆಂಟ್ ಅಲ್ಲ, ಹೆಲ್ದಿ ಆಗಿರೋದು ಇಂಪಾರ್ಟೆಂಟ್. ಸ್ಕಿನ್ನನ್ನು ಹೆಲ್ದಿಯಾಗಿಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ಈ ಫೇಸ್ ಪ್ಯಾಕನ್ನು ಖಂಡಿತ ಮಾಡ್ಕೊಳ್ಳಿ. ಇದನ್ನು ಮುಖಕ್ಕೆ ಹಚ್ಚಿ ಒಂದು 15 ನಿಮಿಷ ಬಿಟ್ಟರೆ ನಿಮಗೆ ಚೆನ್ನಾಗಿ ಏನು ಡ್ರೈ ಆದಮೇಲೆ ವಾಶ್ ಮಾಡ್ಕೋಬೇಕು. ಈ ಥರ ಹಚ್ಕೋಬೇಕು. ಹಚ್ಚಿ ಒಂದು 15 ನಿಮಿಷ ಬಿಟ್ಕೋಬೇಕು. ತುಂಬ ಹೊತ್ತೇನು ಬೇಕಾಗಿಲ್ಲ. ಡ್ರೈ ಆದಮೇಲೆ ರಿಮೂವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದೆ. ಈ ಥರ ಹಚ್ಕೊಂಡ್ರಾಯಿತು. ಅದಾದಮೇಲೆ ನನ್ನ ಮಗನ ಬರ್ತ್ಡೇಗೆ ನಾನು ರಿಟರ್ನ್ ಗಿಫ್ಟ್ ಅಂತ ಮಿನಿಯೇಚರ್ ವುಲ್ಲನ್ ಗಿಫ್ಟನ್ನು ಮಾಡಿದ್ದೆ. ಎಲ್ಲದಕ್ಕೂ ಕೀ ಚೈನ್ ಹಾಕ್ಕೊಂಡಿದ್ದೆ. ಕಪ್ ಆಗಿರಲಿ, ಹ್ಯಾಟ್ ಆಗಿರಲಿ, ನನ್ನ ಮಗನ ಬರ್ತ್ಡೇಗೆ ಯಾರಿಗಾದ್ರೂ ಬೇಕಾದರೆ ಹೇಳಿ, ನಾನು ಖಂಡಿತ ಮಾಡಿಕೊಡ್ತೀನಿ. ನಾನು ಈ ಥರದ್ದೆಲ್ಲ ಮೊದಲಿಂದನೂ ಮಾಡ್ತೀನಿ. ಇದೆಲ್ಲ ನನ್ನ ಕೈಯಲ್ಲೇ ಉಲ್ಲನ್ನಲ್ಲಿ ಮಾಡಿರುವಂಥದ್ದು. ತುಂಬ mini gifts, ice creams, key chains, ಅದೆಲ್ಲ ಕೀ ಚೈನ್ ಹಾಕಿ ಅದನ್ನು ರಿಟರ್ನ್ ಗಿಫ್ಟಾಗಿ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಈಗ ರಸಂ ರೆಸಿಪಿ ನೋಡೋಣ. ಒಂದೆರಡು ಚಮಚ ಕಾಳು ಮೆಣಸು, ಒಂದು ಕಾಲು ಚಮಚ ಜೀರಿಗೆ ಹಾಕಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಆದಮೇಲೆ ಅದು ತಣ್ಣಗಾಗೋಕ್ಕೆ ಬಿಟ್ಟು ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೆಕ್ಸ್ಟ್ ಅದನ್ನು ಪುಡಿ ಮಾಡ್ಕೋಬೇಕು ನೀಟಾಗಿ. ಕಾಳು ಮೆಣಸು ತುಂಬಾ ಖಾರ ಇರುತ್ತೆ, ಬಟ್ ಅದನ್ನು ಒಂದು ಲೆವೆಲ್ಗೆ ತರೋದಕ್ಕೆ ಆಗುತ್ತೆ. ಸೊ ಈ ಥರ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಪಾತ್ರೆಗೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಎಷ್ಟು ಪುಡಿ ಇದೆ ಅದರ ಮೇಲೆ ಹೋಗುತ್ತೆ, ಹಾಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದರ ಮೇಲೆ ಹೋಗುತ್ತೆ. ಅದನ್ನು ಪಾತ್ರೆಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಫಸ್ಟ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ತುಂಬಾ ಖಾರ ಇರುತ್ತೆ, ಶೀತ ಆಗಿರಬೇಕಾದ್ರೆ ಗಂಟ್ಲೆಲ್ಲ ಬಿಟ್ಕೊಳ್ಳೋದಕ್ಕೆ ಹಾಗೆ ಒಳ್ಳೆಯದಾಗತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು, ಯಾಕಂದರೆ ಖಾರ ಇರುತ್ತಲ್ವ, ಹಾಗಾಗಿ ಬೆಲ್ಲನ ಹಾಕ್ಕೊಳ್ಬೇಕು. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಸೊ ಯಾಕಂದರೆ ಕೆಲವೊಂದು ಸತಿ ನಾವು ಅದಾದಮೇಲೆ ನೋಡಿ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಈ ಥರ ಚೆನ್ನಾಗಿ ಕುದಿದು ಸ್ವಲ್ಪ ಬತ್ತಿ ಹೋಗಿದೆ. ಅದಾದಮೇಲೆ ಒಲೆ ಆರಿಸ್ಬಿಟ್ಟು ಲಿಂಬೆ ರಸ ಹಿಂಡ್ಕೋಬೇಕಾಗತ್ತೆ. ಒಲೆ ಆರಿಸ್ಬಿಟ್ಟು ನಿಂಬೆ ರಸ ಹಿಂಡ್ಕೋಬೇಕಾಗತ್ತೆ. ಮತ್ತು ಕುದಿಸೋದೇನೂ ಇಲ್ಲ. ಸೊ ಆವಾಗವಾಗ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಲಿಂಬೆ ಹಾಕಿದ ಮೇಲೆ ಕುದಿಸಲ್ಲ ಅಲ್ವಾ, ಹಾಗಾಗಿ. ಸೊ ಈ ರೆಸಿಪಿನ ಶೀತ ಆದಾಗ, ಗಂಟ್ಲು ಕಟ್ಕೊಂಡಾಗ ಖಂಡಿತ ಟ್ರೈ ಮಾಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಈ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.